ನನಗೆ ಆಂಧ್ರ ಕಡೆಯಿಂದ ಟಚ್ ಇಲ್ಲ, ಸೊ ನಾನು ಅಲ್ಲಿಂದ ತರಿಸ್ತಾ ಇಲ್ಲ ಸರ್. 6 ತಿಂಗಳಿಗೆ 1ರಿಂದ 1.5 ಕೆಜಿ ಅಷ್ಟೇ ಸರ್. ಇಲ್ಲಿ ನಮ್ಮಲ್ಲೇ ಬಂದು ಮರಿ ತೊಗೊಂಡೋಗ್ಲಿ ಅಂತ ಅವರು ಆ ಥರ ಮಾಡ್ತಾ ಇರೋರು ಸರ್. ಆಕ್ಸಿಜನ್ ಹಾಕಿ ಪ್ಯಾಕಿಂಗ್ ಮಾಡಿಕೊಡ್ತೇವೆ ಸರ್. ಇಡೀ ಕರ್ನಾಟಕ ಬೇಕಿದ್ರೆ ಸಪ್ಲೈ ಕೊಡ್ತೀವಿ ಸರ್. 2 ಲಕ್ಷ ಯಾರು ಮರಿ ತೊಗೊಳ್ತಾರೋ 35 ಕೆಜಿ CP ಕಾಳು ಅನ್ನೋ ಬ್ಯಾಗ್ ಬರುತ್ತೆ. ಅದನ್ನು ನಿಮ್ಮ ಚಾನಲ್ ಮುಖಾಂತರ ಬರೋರಿಗೆ ಗಿಫ್ಟಾಗಿ ಕೊಡ್ತೀನಿ ಸರ್. ನಾನು ಕೌಂಟ್ ಕೊಡೋ ಬದಲು ನೀವೇ ಕೌಂಟ್ ತೊಗೊಳ್ಳಿ ಸರ್. 50 ಲಕ್ಷ ಮರಿ ಬಿಟ್ಟಿದ್ದೀನಿ ಸರ್. ನಮ್ದೇನಿದ್ರು ಗೌರ್ಮೆಂಟ್ ಪ್ರೈಸ್, ರೀಸನೇಬಲ್ ಪ್ರೈಸ್ 30 ಪೈಸಾ 40 ಪೈಸಾ ಸರ್. 1 ಲಕ್ಷದ ಮರಿ ತೊಗೊಂಡ್ರೆ 15 ಲಕ್ಷ ಆ ಥರ ಲಾಭ ಬರುತ್ತೆ ಸರ್. ಅದರಲ್ಲಿ ಬೈಬ್ಯಾಕ್ ನಮ್ಮ ಹತ್ರ ಇದ್ದಾರೆ ಸರ್. ಬೈಬ್ಯಾಕ್ ಅವ್ರು ತೊಗೊಳೋರು, ಅವ್ರಿಗೆ ನಾವು ಸಂಪರ್ಕ ಮಾಡಿಕೊಡ್ತೀವಿ ಸರ್ ಅವರಿಗೆ. ಮುರುಗಲ್ ಸರ್ ನೋಡಿ, ಇದು 20 ದಿವಸದ ಮರಿ ಈ ಥರ ಇದೆ. ಕೆರೆಗಾದರೂ ಬಿಡ್ಕೋಬೋದು, ಕೃಷಿ ಹೊಂಡಕ್ಕಾದರೂ ಬಿಡ್ಕೋಬೋದು. ನೀರಿನ ಕೆಳಮಟ್ಟದಲ್ಲಿ ಬೆಳೆಯುತ್ತೆ ಸರ್ ಇದು. ಹಾಲು ಥರ ಆಗುತ್ತೆ, ಅದು ಹಾಲು ಅದು ಕುಟ್ಕೊಳ್ಳುತ್ತೆ ಸರ್.
ಈ ಥರ ಹಾಕ್ಬಿಡ್ತೀರಾ?
ಈ ಥರ ಹಾಕ್ತೀವಿ ಸರ್. ಕರ್ನಾಟಕ ರೈತರಿಗೆಲ್ಲ ನಮಸ್ತೆ. ನನ್ನ ಹೆಸರು ಪ್ರಸನ್ನ ಅಂತ. ನಾನು ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಜಿಲ್ಲೆಯಿಂದ ಮಾತಾಡ್ತೀನಿ ಸರ್.
ಸರ್, ಎಷ್ಟು ವರ್ಷಗಳಿಂದ ನೀವು ಮೀನುಗಾರಿಕೆ ಮಾಡ್ಕೊಂಬರ್ತೀರಿ?
ಸರ್, ನಾನು ಈಗ ಸದ್ಯದ ಒಂದು 4 ವರ್ಷದಿಂದ ಮಾಡ್ಕೊಂಬರ್ತಾಯಿದ್ದೀನಿ ಸರ್. ಸುಮಾರು ನಾನು ಫಸ್ಟು ಒಂದು ಅರ್ಧ ಎಕರೆ ಮಾಡಿದೆ. ಆಮೇಲೆ ಇದರಲ್ಲಿ ಏನೋ ಸ್ವಲ್ಪ ಗ್ರೋತ್ ಇದೆ ಅಂತ ಹೇಳ್ಬಿಟ್ಟು ಮತ್ತೆ ಒಂದು ಕಡೆ ಒಂದು ಹೈಯೆಸ್ಟ್ ಇದರಲ್ಲಿ 3 ಎಕರೆ ಮಾಡಿದ್ದೀನಿ ಸರ್. ಅದಾದಮೇಲೆ ಇದೊಂದು ಅರ್ಧ ಎಕರೆ ಖಾಲಿ ಇತ್ತು, ಅದನ್ನು ಸೇರಿಸಿ ಒಟ್ಟು 4 ಎಕರೆ ಮಾಡ್ಕೊಂಡಿದ್ದೀನಿ ಸರ್.
ಸರ್, ನಿಮ್ಮಲ್ಲಿ ಎಷ್ಟು ತಳಿ ಮೀನು ಮರಿಗಳು ಸಿಗ್ತವೆ?
ಸರ್, ನಮ್ಮಲ್ಲಿ 4 ತಳಿ ಮೀನು ಕರಿ ಸಿಗ್ತದೆ ಸರ್. ರಘು, ಕಾಟ್ಲಾ, ಗೌರಿ, ಮುರುಗಲ್ ಇಷ್ಟು ನಮ್ಮಲ್ಲಿ ಸಿಗುತ್ತೆ ಸರ್.
ಸರ್, ನೀವು ಮರಿಗಳನ್ನ ಎಲ್ಲಿಂದ ತಂದು ಬಿಡ್ತಾ ಇದ್ದೀರಾ?
ಸರ್, ನನ್ನ ಮರಿನ BRPಯಿಂದ ತಂದುಬಿಡ್ತಾಯಿದ್ದೀನಿ ಸರ್.
ನಿಮ್ಮ ಹಾತಿಕಟ್ಟೆ ಶೆಟ್ಟೆಹಳ್ಳಿ ಭಾಗದಲ್ಲಿ ಅತಿ ಹೆಚ್ಚು ಆಂಧ್ರ ಮರಿ ಅಂತೇಳಿ ಒಂದು ಗ್ರಾಹಕರಲ್ಲಿ.
ಸರ್, ನಾನು 4 ವರ್ಷದಿಂದ ಮಾಡ್ತಾಯಿದ್ದೀನಿ. ನನಗೆ ಆಂಧ್ರ ಕಡೆಯಿಂದ ಟಚ್ ಇಲ್ಲ, ಸೊ ನಾನು ಅಲ್ಲಿಂದ ತರಿಸ್ತಾ ಇಲ್ಲ ಸರ್. ನಂದೇನಿದ್ರು BRP ಮರಿ ಏನಿದೆಯೋ ಅದನ್ನು ಮಾತ್ರ ತಂದು ಹಾಕ್ತೀನಿ ಸರ್.
ಸರ್, ಮತ್ತಿನ್ನೊಂದು ಕೌಂಟಲ್ಲಿ ಮೀನು ಮರಿಗಳನ್ನ ಹಳಿಬೇಕಾದ್ರೆ ಆಗಲಿ, ಲೆಕ್ಕ ಕೊಡಬೇಕಾದ್ರೆ ಆಗಲಿ 1000ಕ್ಕೆ 300 ಮರಿ ಬರಲ್ಲ ಅಂತೇಳಿ ತುಂಬ ರೈತರು.
ಆ ಥರ ಗೊಂದಲ ಇದೆ ಸರ್, ಗೊಂದಲ ಇದೆ. ಆ ಗೊಂದಲನ ನೀವೇ ಕ್ಲಿಯರ್ ಮಾಡ್ಕೊಂಬಿಡಿ ಸರ್. ನಿಮ್ಮದೇ ಅಕೌಂಟು, ನಿಮ್ಮದೇ ಅಳತೆ, ನೀವೇನು ಅಕೌಂಟ್ ಕೊಡ್ತೀರೋ ಅದೇ ಲೆಕ್ಕದಲ್ಲಿ ತುಂಬಿಕೊಡ್ತೀವಿ ಸರ್.
ಸರ್, ನಿಮ್ಮಲ್ಲಿ ವರ್ಷಕ್ಕೆ ರೈತರು ತೊಗೊಂಡೋಗಿರೋ ಮರಿಗಳು ಎಷ್ಟು ಕೆಜಿ ಬಂದಿದ್ದಾವೆ ಅಂತೇಳಿ ಹೇಳ್ತಾರೆ ಸರ್?
ಸರ್, ನಮ್ಮಲ್ಲಿ ತೊಗೊಂಡೋದರೆಲ್ಲ 6 ತಿಂಗಳಿಗೆ 1 ಕೆಜಿ ಅಥವಾ 1.5 ಕೆಜಿ ಹೈಯೆಸ್ಟ್ ಬಂದಿದೆ ಅಂತ ಹೇಳ್ತಾ ಇರೋದು.
ಸರ್, ಮತ್ತೆ 3 ಕೆಜಿ ಬಂದಿದೆ, 4 ಕೆಜಿ ಬಂದಿದೆ ಅಂತ ಹೇಳ್ತಿದಾರಲ್ಲ ಸರ್.
ಅದು ಶುದ್ಧ ಸುಳ್ಳು ಸರ್. ಬರೋದೇ ಒಂದು 6 ತಿಂಗಳಿಗೆ 1ರಿಂದ 1.5 ಕೆಜಿ ಅಷ್ಟೇ ಸರ್. ಅಲ್ಲದೆಲ್ಲ ಅಲ್ಲಿ ಅವ್ರಿಗೇನು ಮಾರ್ಕೆಟ್ ಸ್ಟ್ರಾಟಜಿ ಆಗಬೇಕು ಅಂತ ಇಲ್ಲಿ ನಮ್ಮಲ್ಲೇ ಬಂದು ಮರಿ ತೊಗೊಂಡೋಗ್ಲಿ ಅಂತ ಅವರು ಆ ಥರ ಮಾಡ್ತಾ ಇರೋರು ಸರ್.
ಆ ಥರ ಸುಳ್ಳು ಹೇಳ್ತಿದ್ದಾರೆ.
ಸುಳ್ಳು ಹೇಳ್ತಾ ಇದ್ದಾರೆ, ನಿಜವಾಗ್ಲೂ ಸುಳ್ಳು ಹೇಳ್ತಾ ಇದ್ದಾರೆ.
1 ಕೆಜಿ ಬರುತ್ತೆ 6 ತಿಂಗಳಿಗೆ highest.
1 KG 1.5 KG highest sir, Highest.
ಯಾವುದೇ ಜಾತಿ ಮೀನಾದರೂ ಕೂಡ ಅಷ್ಟೇನಾ
ಯಾವುದೇ ಜಾತಿ ಮೀನಾದರೂ ಕಾಟ್ಲ ಒಂದು ಸ್ವಲ್ಪ ಗ್ರೋತಲ್ಲಿ ಸ್ವಲ್ಪ ಜಲ್ದಿ ಬರುತ್ತೆ, ಅದೊಂದು ಅರ್ಧ ಕೆಜಿ ಹೆಚ್ಚು ಕಮ್ಮಿ ಬರುತ್ತೆ ಸರ್. ಇನ್ನು ಉಳಿದವೆಲ್ಲ 1 ಕೆಜಿ ಆ ಲೆಕ್ಕದಲ್ಲಿ ಬರುತ್ತೆ
ಸರ್? ನಿಮ್ಮಲ್ಲಿ ಈಗ ಕಟ್ಲ ಏನು ಪ್ರೈಸಲ್ಲಿ ಸಿಗ್ತಾಯಿದೆ? ಕಟ್ಲ, ಗೌರಿ, ರಘು, ಮುರುಗಲಿ 4 ಜಾತಿಯಲ್ಲಿ.
ಸರ್. ಈ 3 ಜಾತಿ ಕೆಲವು 3 ಜಾತಿ 30 ಪೈಸಲ್ಲಿ ಸಿಗ್ತಾಯಿದೆ ಸರ್. ರಘು, ಮುರುಗಲ್ಲು ಮತ್ತು ಸಿಸಿ ಇವು 30 ಪೈಸದಲ್ಲಿ ಸಿಗುತ್ತೆ ಸರ್. ಕಾಟ್ಲ ಒಂದು 40 ಪೈಸೆಗೆ ಸಿಗ್ತಾ ಇದೆ ಸರ್.
ಸರ್, ನಿಮ್ಮಲ್ಲಿ ರೈತರು ತೊಗೊಂಡೋಗ್ಬೇಕಂದ್ರೆ ಯಾವ ಥರ ತೊಗೊಂಡು ಹೋಗ್ತಾರೆ ಸರ್?
ಅವರಾಗೆ ಬಂದರೆ ಸ್ವಲ್ಪ ಕಮ್ಮಿ ಕ್ವಾಂಟಿಟಿ ಇದ್ದರೆ ಇಲ್ಲಿಂದನೇ ನಾವು ಪ್ಯಾಕಿಂಗ್ ಮಾಡಿಕೊಡ್ತೇವೆ ಸರ್.
ಪ್ಯಾಕಿಂಗ್ ಮಾಡ್ಕೊಡ್ತೀರಾ?
ಪ್ಯಾಕಿಂಗ್ ಮಾಡಿಕೊಡ್ತೇವೆ sir.
Cover packing.
Cover packing, oxygen ಹಾಕಿ ಪ್ಯಾಕಿಂಗ್ ಮಾಡಿಕೊಡ್ತೇವೆ ಸರ್. ಅತಿ ಹೆಚ್ಚು ಪ್ರಮಾಣದಲ್ಲಿ ಇದ್ದರೆ ನಾವೇ ಇನ್ ಕೇಸ್ ಅವರಾಗೆ ಬಂದು ತೊಗೊಂಡೋದ್ರು ಓಕೆ, ನಾವೇ ತೊಗೊಂಡೋಗಿ ಕೊಡಬೇಕು ಅಂದರೂ ಅದನ್ನು ಮಾಡಿಕೊಡ್ತೇವೆ ಸರ್.
ಸರ್, ಯಾವ ಯಾವ ಜಿಲ್ಲೆ ಕೊಡ್ತಾ ಇದ್ದೀರಿ ಸರ್ ಮರಿ ನೀವು?
ಸರ್, ರೈತರಿಗೆ ಯಾವ್ಯಾವ ಜಿಲ್ಲೆಗಿಂತ ಇಡೀ ಕರ್ನಾಟಕ ಬೇಕಿದ್ರೆ ಸಪ್ಲೈ ಕೊಡ್ತೀವಿ ಸರ್.
ರೆಡಿ ಇದ್ದೀರಾ? ಆಲ್ ಓವರ್ Karnataka supply ಕೊಡೋಕ್ಕೆ?
ರೆಡಿ ಇದ್ದೀನಿ sir. All over Karnataka ಕೊಡ್ತೇನೆ, ಸಪ್ಲೈ ಕೊಡ್ತೇನೆ ಸರ್.
ಸರ್, ನಿಮ್ಮಲ್ಲಿ ತಗೊಂಡೋಗಿರ್ತಕ್ಕಂಥ ರೈತರು, ನಿಮ್ಮ ಹತ್ರ ತಗೊಂಡೋಗಿರೋರು ಏನು ಹೇಳ್ತಿದ್ದಾರೆ, ಮರಿ ಹೇಗೆ ಬಂದಿದೆ?
ಹಾಂ, ಹೌದು ಸರ್. ಈಗ 4 ವರ್ಷದಲ್ಲಿ ಮಾಡ್ತಾ ಇರೋದೆ. ನನ್ನ ಸಣ್ಣ ಪುಟ್ಟ ಗ್ರಾಹಕರು ಇದ್ದಾರೆ, ಅವ್ರು ತೊಗೊಂಡೋದರೆಲ್ಲ ನಿಮ್ಮ ಹತ್ರ ಮರಿ ತೊಗೊಂಡೋಗಿದ್ದು ತುಂಬ ಚೆನ್ನಾಗಿದೆ. ಕಾಟ್ಲ ಒಂದು 6 ತಿಂಗಳಿಗೆ 1ರಿಂದ 1.5 kg ಬಂದಿದೆ ಸರ್. ಇನ್ನು ಗೌರಿ ಇದೆಯಲ್ಲ ಸರ್, 1 kg, ಆ ಥರ ರಘು ಮುರುಗಲೆಲ್ಲ ಒಂದೊಂದು kg ಬರ್ತಾಯಿದೆ.
6 ತಿಂಗಳಿಗೆ 1 KG.
6 kg, 6 ತಿಂಗಳು 1 kg sir.
ಈಗ ನಮ್ಮ ಚಾನಲ್ ಮುಖಾಂತರ ನೋಡಿ ಬರೋರಿಗೆ ಸರ್ ಏನು ಆಫರ್ ಕೊಡ್ತೀರಾ ನೀವು?
ಸರ್, ನಿಮ್ಮ ಚಾನಲ್ ಮುಖಾಂತರ ಯಾರು ಬರ್ತಾರೋ ಅವರಿಗೆ 2 ಲಕ್ಷ ಯಾರು ಮರಿ ತೊಗೊಳ್ತಾರೋ 35 kg CP ಕಾಳು ಅನ್ನೋ ಬ್ಯಾಗ್ ಬರುತ್ತೆ. ಅದನ್ನು ನಿಮ್ಮ ಚಾನಲ್ ಮುಖಾಂತರ ಬರೋರಿಗೆ ಗಿಫ್ಟಾಗಿ ಕೊಡ್ತೀನಿ ಸರ್ ನಾನು.
ಓಕೆ, ಅಂದರೆ 30 kg bag feed.
35 kg sir, 35 kg feed ಉಚಿತವಾಗಿ ಕೊಡ್ತೀನಿ ನಿಮ್ಮ ಚಾನಲ್ ಮುಖಾಂತರ ಬರೋರಿಗೆ ಮಾತ್ರ ಸರ್.
ಹಾಂ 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 ಅದು ಬ್ಯಾಗ್ನ ಉಚಿತವಾಗಿ.
ಮತ್ತು ಬೇರೆ ಯಾರು 1 ಲಕ್ಷ ತೊಗೊಳ್ಳೋರಿಗೆ ನಮಗೆ ಲಾಸ್ ಆಗ್ಬಿಡುತ್ತೆ ಸರ್.
ಓಕೆ, 1 ಲಕ್ಷ ತಗೊಳ್ಳೋರಿಗೆ?
ಅವರು ಗ್ರೇಸ್ ಕೊಡ್ತೇನೆ, ಅದು ಕೊಡ್ತೇನೆ, ಆ ಥರ ಏನಿಲ್ಲ ಸರ್. ನಿಮ್ಮದೇ ಕೌಂಟು, ಒರಿಜಿನಲ್ ಕೌಂಟ್ ಕೊಡ್ತೇನೆ. ಒರಿಜಿನಲ್ ಕೌಂಟ್ ಕೊಟ್ಟು ಲಾಸ್ಟಿಗೆ 2 ಲಕ್ಷ ತೊಗೊಂಡವರಿಗೆ ಒಂದು 35 kg bag ಕೊಡ್ತೇನೆ ಸರ್.
ಓಕೆ, 2 ಲಕ್ಷದ ಜೊತೆಗೆ 35 kg bag ಉಚಿತ.
ಉಚಿತ CP ಕಾಳು ಬ್ಯಾಗ್.
ಓಕೆ, ನೀವು ಮೀನು ಮರಿಗಳು ಕೌಂಟಿಂಗಲ್ಲಿ ಯಾವುದೇ ರೀತಿ ಮೋಸ ಮಾಡಲ್ಲ?
ಇಲ್ಲ ಸರ್, ನಾನು ಅದಕ್ಕೆ ಹೇಳ್ತೇನೆ, ನಾನು ಕೌಂಟ್ ಕೊಡೋ ಬದಲು ನೀವೇ ಕೌಂಟ್ ತೊಗೊಳ್ಳಿ ಸರ್.
ಹ್ಞೂ ಹ್ಞೂ
ನೀವೇ ಕೌಂಟ್ ತೊಗೊಳ್ಳಿ, ನೀವೇ ಕೌಂಟ್ ತೊಗೊಂಡೋಗಿ, ನಿಮ್ಮ ಖುಷಿ, ಗ್ರಾಹಕರ ಖುಷಿಯಾಗಿರಬೇಕು.
ಓಕೆ ಸರ್, ಈಗ ಮೀನು ಮರಿಗಳು ನೀವು ಸಾಕ್ತಾ ಇದ್ದೀರಾ, ಯಾವ ಜಾತಿ ಮೀನು ಮರಿಗಳು ತಗೊಂಡೋದ್ರೆ ರೈತರು ಆದಾಯ ಪಡ್ಕೊಳ್ಬೋದು?
ಹೌದು, ಮೀನು ಮರಿ ಆದಮೇಲೆ ಎಲ್ಲ ಜಾತಿನೂ ಒಳ್ಳೆ ಚೆನ್ನಾಗಿದೆ.
ಹ್ಞೂ
ಹಾಂ, ಇಲ್ಲಿ ಸ್ವಲ್ಪ ಸ್ವಲ್ಪ ಗ್ರೋತ್ ಜಾಸ್ತಿ ಆಗೋದು ಅಂದರೆ ಕಾಟ್ಲ ಸರ್. ಅದನ್ನು ಸ್ವಲ್ಪ ಡಿಮ್ಯಾಂಡ್ ಇದೆ, ಅದನ್ನು ಸ್ವಲ್ಪ ಇದು ಮಾಡ್ತಾರೆ ಸರ್ ರೈತರು ಕಾಟ್ಲಾಗೆ.
ಓಕೆ ಓಕೆ, ಅಂದರೆ ಡಿಮ್ಯಾಂಡ್ ಜಾಸ್ತಿ ಇರೋದು ಅಂದರೆ ಕಾಟ್ಲಾಗೆ. ಓಕೆ, ಕಾಟ್ಲಾ ಅಂದರೆ ಬೇಗ ಬೆಳವಣಿಗೆ ಗ್ರೋತ್ ಆಗುತ್ತೆ, ತೂಕ ಜಾಸ್ತಿ ಬರುತ್ತಾ?
ಬೇಗ 6 ತಿಂಗಳಿಗೆ 1ರಿಂದ 1.5 kg ಬರುತ್ತೆ ಸರ್.
ಹಾಂ. ಓಕೆ
ಕೆಲವ್ರು ಹೇಳ್ತಾರೆ 3 kg ಬರುತ್ತೆ, 4 kg ಬರುತ್ತೆ, ಅದೆಲ್ಲ ಶುದ್ಧ ಸುಳ್ಳು ಸರ್.
ಓಕೆ,
1ರಿಂದ 1.5 kg ಬರುತ್ತೆ ಸರ್ 6 ತಿಂಗಳಿಗೆ.
ನಿಮ್ಮಲ್ಲಿ ಮೀನು ಮರಿಗಳು ತಗೊಂಡೋದ್ರೆ ಸರ್ ಯಾವ ರೀತಿ ಅವ್ರು ಸಾಕಾಣಿಕೆ ಮಾಡ್ಬೇಕು ಸರ್?
ಸರ್, ಮಿನಿಮಮ್ ಒಂದು 6 ತಿಂಗಳದ್ದು ಅವ್ರು ಸಾಕಾಣಿಕೆ ಮಾಡಲೇಬೇಕು. ಅಂದರೆ 1-1.5 kg ಬಂದರೆ ಮಾರ್ಕೆಟಿಗೆ ಕೊಡೋದಕ್ಕೂ ಸೂಕ್ತವಾಗಿರುತ್ತೆ. ಸೊ ಅದರಿಂದ 6 ತಿಂಗಳಿಂದ ಬಿಟ್ಟಂಗೆ 6 ತಿಂಗಳು, ವರ್ಷ, 1 ವರ್ಷ, 2 ವರ್ಷ ಅದು ಮೀನು ಮರಿ ಗ್ರೋತ್ ಆಗ್ತಾನೆ ಇರುತ್ತೆ ಸರ್ ಅದು.
ಸರ್, ಈಗ ಮೀನು ಮರಿ ಏನೋ ಸಾಕ್ತಾರೆ, ಅವ್ರು ಮೀನು ಮರಿ ಚೆನ್ನಾಗಿ ಬರುತ್ತೆ ಸರ್, ಅವ್ರ ಮಾರ್ಕೆಟಿಂಗ್ ಯಾವ ರೀತಿ ಮಾಡ್ಬೇಕು ಸರ್ ಅವ್ರು ಹಂಗಾರೆ?
ಓಕೆ, ಬೈಬ್ಯಾಕ್ ನಾವೇ ಮಾಡ್ತೀವಿ ಸರ್.
ಹಾಂ.
ಇನ್ ಕೇಸ್ ಅವ್ರ ಹತ್ರ ಆಗಿಲ್ಲ, ಅಲ್ಲಿ ಮಾರ್ಕೆಟ್ ಕೊಡೋಕ್ಕಾಗಿಲ್ಲ ಅಂದರೆ ಬೈಬ್ಯಾಕ್ ನಮ್ಮ ಹತ್ರ ಇದ್ದಾರೆ ಸರ್. ಬೈಬ್ಯಾಕ್ ಅವ್ರು ತೊಗೊಳೋರು, ಅವ್ರಿಗೆ ನಾವು ಸಂಪರ್ಕ ಮಾಡಿಕೊಡ್ತೀವಿ ಸರ್ ಅವರಿಗೆ.
ಓಕೆ, ಈಗ ಕೆರೆಗೆ ಬಿಟ್ಟವ್ರಿಗೆ ಅಲ್ಲಿ ಇಲ್ಲ ಅಂದರೆ ಮೀನು ಕೃಷಿ
ಮೀನು ಕೃಷಿ ಹೊಂಡ ಯಾವುದೇ ಆಗಲಿ, ಈಗ ಮೀನು ಕೃಷಿ ಬಿಟ್ಟವ್ರಿಗೂ ಹೊಂಡದಲ್ಲಿ ಬಿಟ್ಟವ್ರಿಗೂ ಅವ್ರ ಹತ್ರ ಬೈಬ್ಯಾಕ್ ಮಾಡೋರು ಇರಲ್ಲ ಅಂದರೆ ನಮಗೆ ವಾಪಸ್ ಫೋನ್ ಮಾಡಿ ಕೇಳ್ಕೊಳ್ಳಿ ಸರ್. ನಾವು ಬೈಬ್ಯಾಕ್ ಮಾಡೋರನ್ನ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಡ್ತೀವಿ ಸರ್ ಅವರಿಗೆ.
ಅಂದರೆ ಬೈಬ್ಯಾಕ್ ಮಾಡ್ಕೊಳ್ತೀರಾ?
ಗ್ಯಾರಂಟಿ.
ಗ್ಯಾರಂಟಿ ಅಂತಂದರೆ ಬಾಯಿ ಮಾತಲ್ಲ ಏನು?
ಇಲ್ಲ ಸರ್, ನಾವು ಬೈಬ್ಯಾಕ್ ಮಾಡೋರು ನಮ್ಮ ಹತ್ರ ಕಾಂಟ್ಯಾಕ್ಟಲ್ಲಿದ್ದಾರೆ. ಬೈಬ್ಯಾಕ್ ಮಾಡೋರನ್ನ ನಾವು ಅವ್ರಿಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿಕೊಡ್ತೀವಿ ಸರ್. ಅವರಾಗಿ ಅವ್ರ ರೀಸನಬಲ್ ಏನು ರೇಟ್ ಅವ್ರು ಕೇಳ್ತಾರೆ, ಅದು ಕೊಟ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ರೆ ಸರಿ ಸರ್.
ಈಗ ಬೈಬ್ಯಾಕ್ ಮಾಡ್ತೀನಿ ಅಂತಂದರೆ ರೇಟ್ ಕಮ್ಮಿ ಆಗ್ಬೋದಾ ಅವ್ರಿಗೆ?
ಇಲ್ಲ ಸರ್, ಅವ್ರು ಬೈಬ್ಯಾಕ್ ಅಂದರೆ ನಿಮ್ಮ ಹತ್ರ ಏನು ರೇಟ್ ಕಮ್ಮಿ ಮಾಡಲ್ಲ ಸರ್ ಅವರು. ಅವ್ರಿಗೆ ಏನು ಹಿಡಿಯೋದಿರುತ್ತಲ್ಲ ಸರ್, ಅದನ್ನು ಮಾತ್ರ ಅವ್ರು ತೊಗೊಳ್ಳೋದಷ್ಟೇ.
ಓಕೆ.
ಅವ್ರು ಹಿಡಿಯೋ ಚಾರ್ಜಸ್ ಏನಿದೆಯಲ್ಲ ಅದನ್ನು ಮಾತ್ರ ನಿಮ್ಮ ಹತ್ರ ತೊಗೊಳ್ತಾರೆ. ಬಟ್ ಮಾರ್ಕೆಟ್ ರೇಟ್ ಏನಿದೆಯೋ ನಿಮಗೆ ಅದೇ ಕೊಡ್ತಾರೆ ಸರ್ ಅವರು.
ವರ್ಷ ಪೂರ್ತಿ ಮೀನು ಮರಿಗಳು ಸಿಗುತ್ತಾ ಏನು ಯಾ ಸೀಸನಲ್ಲಿ ಮಾತ್ರ?
ಇಲ್ಲ ಸರ್, ಈಗ ಈ ಮಳೆಗಾಲದಲ್ಲಿ ಮೇಯಿಂದ ಸ್ಟಾರ್ಟ್ ಆಗುತ್ತೆ, ನವಂಬರು ಅಥವಾ ಡಿಸೆಂಬರಲ್ಲಿ ಎಂಡ್ ಆಗ್ಬಿಡುತ್ತೆ ಸರ್. ಇದು ಒಂದು 6 ಮಂತ್ ಅಷ್ಟೇ ಸರ್ ಇದು ಇರೋದು.
ಹಾಂ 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 ಹಾಂ
ಇದಾದಮೇಲೆ ಮೀನು ಮರಿ ನಮಗೆ ಅಲ್ಲಿಂದ BRPಯಿಂದ ಸ್ಪಾನು ಕೂಡ ಸಿಗೋದಿಲ್ಲ ನಾವು ಇಲ್ಲಿ ಬೆಳಿತೀನಿ ಅಂದರೆ ಕೂಡ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ಇದು 6 ತಿಂಗಳದ್ದು
ಸರ್, ಕೆಲವ್ರು ಹೇಳ್ತಾರೆ ನಮ್ಮಲ್ಲಿ ವರ್ಷ ಪೂರ್ತಿ ಮೀನು ಮರಿಗಳು ಸಿಗುತ್ತೆ ಅಂತ, ಅವ್ರು ಎಲ್ಲಿಂದ ತಂದು ಬಿಡ್ತಾರೆ ಹಂಗಾರೆ?
ಸರಿ. ಅದು ಸಿಗುತ್ತೆ, ಸಿಗಲ್ಲ ಅಂತ ಹೇಳ್ತಿಲ್ಲ. ಅದು ಫಸ್ಟು ಮರಿಗಳು ಇರುತ್ತಲ್ಲ ಸರ್, ಈಗ ಅವು 1 ಇಂಚು 2 ಇಂಚು ಆ ಥರ ಇರುತ್ತಲ್ಲ ಸರ್, ಅವು ಸಿಗುತ್ತೆ ಸರ್ ನಿಮ್ಗೆ. ಹಳೆ ಹಳೆ ಮರಿ ಸಿಗುತ್ತೆ.
ಈಗ ಎಷ್ಟು ಪಾಂಡ್ಗಳಿದೆ ಸರ್ ನಿಮ್ಮಲ್ಲಿ ಇವಾಗ?
ನಮ್ಮಲ್ಲಿ ಈಗ ನಾನು 4 ಎಕರೆಯಲ್ಲಿ ಸುಮಾರು ಒಂದು 25 ಪಾಂಡ್ ಇದೆ ಸರ್ ನನ್ನ ಹತ್ರ.
25 ಪಾಂಡು. ಎಷ್ಟು ಲಕ್ಷ ಮೀನು ಮರಿಗಳು ಬಿಟ್ಟಿದ್ದೀರಿ ಸರ್ ನೀವು?
ಸರ್ ನಾನು ಈ ಸರಿ 50 ಲಕ್ಷ ಬಿಟ್ಟಿರೋದು ಸರ್. ಈಗ ಅದರಲ್ಲಿ 50 ಲಕ್ಷ ಮರಿ ಬಿಟ್ಟಿದ್ದೀನಿ ಸ್ಪಾನ್.
50 ಲಕ್ಷ. ಓಕೆ. ಎಷ್ಟು ತಳಿಗಳನ್ನ?
4 ತಳಿ ಬಿಟ್ಟಿದ್ದೀನಿ ಸರ್.
4 ತಳಿನೂ 50-50 ಲಕ್ಷನಾ?
ಇಲ್ಲ ಇಲ್ಲ ಇಲ್ಲ, CC ಅನ್ನೋದು ಒಂದು ಸ್ವಲ್ಪ ಜಾಸ್ತಿ ಬಿಟ್ಟಿರ್ತೀವಿ. ಆಮೇಲೆ ಕಾಟ್ಲ, ಮುರುಗಲು, ರಘು ಅದ್ರ ಪ್ರಮಾಣ ತಕ್ಕಂಗೆ ಬಿಟ್ಟಿದ್ದೀವಿ ಸರ್.
ಸರ್, ನೀವು ಮೀನು ಮರಿಗಳನ್ನ ಏನು ಪ್ರೈಸಲ್ಲಿ ಕೊಡ್ತಾ ಇದ್ದೀರಿ ಸರ್ ನೀವು?
ಸರ್ ನಮ್ದೇನಿದ್ರು ಗೌರ್ಮೆಂಟ್ ಪ್ರೈಸ್, ರೀಸನೇಬಲ್ ಪ್ರೈಸ್ 30 ಪೈಸಾ 40 ಪೈಸಾ ಸರ್ 1 ಇಂಚ್ ಮರಿಗೆ.
ಓಕೆ.
ಅದ್ರ ಮೇಲೆ ಜಾಸ್ತಿ ಆದರೆ ರೇಟ್ ಜಂಪ್ ಆಗ್ತಾ ಇರುತ್ತೆ ಸರ್.
ಓಕೆ, ಗೌರ್ಮೆಂಟ್ ಅಂದರೆ ರೇಟ್ ಅಂದರೆ ಯಾವ ಥರ ಫಿಕ್ಸ್ ಮಾಡುತ್ತೆ?
ಗೌರ್ಮೆಂಟ್ ರೇಟ್ ಫಿಕ್ಸ್ ಮಾಡಿದೆ ಸರ್, 30 ಪೈಸಾ 1 ಇಂಚ್ ಮರಿಗೆ. ಗೌರಿ, ರಘು, ಮುರುಗಲು ಇವೆಲ್ಲ 1 ಇಂಚ್ ಮರಿಗೆ 30 ಪೈಸಾ ಆಗಿದೆ ಸರ್. ಕಾಟ್ಲ ಮಾತ್ರ 40 ಪೈಸಾ ಸರ್. ಅದು ರೀಸನೇಬಲ್ ರೇಟ್ ಇವೆಲ್ಲ ಗೌರ್ಮೆಂಟೇ ಫಿಕ್ಸ್ ಮಾಡಿರೋ ರೇಟು, ಅದ್ರ ಮೇಲೆ ಜಾಸ್ತಿ ತಗೊಳಕ್ಕಾಗಲ್ಲ ನಾವು.
ಓಕೆ. ಈಗ ಮಳೆಗಾಲ ಸ್ಟಾರ್ಟ್ ಆಗಿದೆ ಸರ್, ಈಗ ಸೂಕ್ತವಾದ ಟೈಮ್ ಸರ್ ಈಗ ಮೀನು ಮರಿ ಬಿಡುವಂಥದ್ದು?
ಹೌದು ಸರ್. ಈ ಟೈಮಲ್ಲಿ ಸೂಕ್ತವಾದ ಈ ಕೆರೆ ಕಟ್ಟೆ ಎಲ್ಲ ತುಂಬಿರುತ್ತೆ ಸರ್. ಕೆರೆ ಕಟ್ಟೆ ತುಂಬಿರುತ್ತೆ. ಈಗ ಇವರು ಕೆಲವರು ರೈತರುಗಳು ಕೃಷಿ ಹೊಂಡ ಮಾಡ್ಕೊಂಡಿರ್ತಾರೆ, ಅವ್ರಿಗೂ ಇದು ಸೂಕ್ತವಾದ ಟೈಮು. ಮಳೆಗಾಲದಲ್ಲಿ ಮರಿಗಳು ತುಂಬ ಜಲ್ದಿ ಗ್ರೋತ್ ಆಗ್ತವೆ
ಸರ್, ನೀವೇನಾದ್ರು ಕೆರೆಗಳಿಗೆ ಟೆಂಡರ್ ತಗೊಂಡು ಮೀನು ಮರಿಗಳ ನೀವೇ ಬಿಡ್ತಾ ಇರುವಂಥದ್ದು ಏನಾರು ಆ ಕೆಲಸ ಮಾಡ್ತಾ ಇದ್ದೀರಾ?
ಸರ್. ಸದ್ಯಕ್ಕೆ ಈಗ ಟೆಂಡರ್ ಎಲ್ಲ ಮುಗ್ದಿದೆ, ಇನ್ನೂ ಒಂದು 2 ವರ್ಷ ಆದಮೇಲೆ ಮತ್ತೆ ಟೆಂಡರ್ ಸ್ಟಾರ್ಟ್ ಆಗುತ್ತೆ. ಆವಾಗ ಒಂದೆರಡು ಕೆರೆ ಮಾಡ್ಕೊಳ್ಳೋಣ ಅಂತಿದ್ದೀನಿ ಸರ್.
ಸರ್, ಹೊಸ್ದಾಗಿ ಮೀನು ಕೃಷಿ ಮಾಡ್ತೀನಿ ಅನ್ನೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಸರ್, ಮೀನು ಕೃಷಿ ಮಾಡ್ತೀನಿ ಅನ್ನೋರಿಗೆ ಅವ್ರದ್ದೇ ಸ್ವಂತ ಜಮೀನು ಅಥವಾ ಕೆರೆ ಟೆಂಡರ್ ತೊಗೊಂಡಿರೋದು ಆ ಥರ ಇದ್ದರೆ ಇಲ್ಲಿಂದ ತೊಗೊಂಡೋಗಿ ಮರಿ ಬಿಟ್ಟರೆ ಇದರಿಂದ 10 ಪಟ್ಟು ಲಾಭ ತೆಗಿಬೋದು ಸರ್ ಅವರು.
10 ಪಟ್ಟು ಹೇಗೆ ಸರ್?
10 ಪಟ್ಟು ಲಾಭ ತೆಗಿಬೋದು. ಈಗ 1 ಲಕ್ಷ ಇಲ್ಲಿ ಬಂಡವಾಳ, ಇಲ್ಲಿಂದ ಬಂಡವಾಳ ಹಾಕಿ 1 ಲಕ್ಷದ ಮರಿ ತೊಗೊಂಡೋದ್ರೆ ಅವರಿಗೆ ಇಲ್ಲ ಅಂದರೂ ಒಂದು 10 ಲಕ್ಷ 15 ಲಕ್ಷ ಆ ಥರ ಲಾಭ ಬರುತ್ತೆ ಸರ್ ಅದರಲ್ಲಿ.
ಓಕೆ, ಎಷ್ಟು ತಿಂಗಳಿಗೆ ಸರ್?
ಸರ್ ಇಲ್ಲಿ ನಾವು ಆಲ್ರೆಡಿ 1-1.5 ತಿಂಗಳು ಸಾಕಿರ್ತೇವೆ. ಅವರೊಂದು 6ರಿಂದ 1 ವರ್ಷ ಬಿಟ್ಟರೆ ಇನ್ನೂ ಗ್ರೋತ್ ಚೆನ್ನಾಗಿ ಬಂದು ಲಾಭ ಚೆನ್ನಾಗಿ ಬರುತ್ತೆ ಸರ್ ಅವರು. ಈ ರಘುಸ್ಪಾನ್ ತಂದು ಬಿಟ್ಟಿದ್ದೀನಿ, 3 ಲಕ್ಷ ತಂದು ಬಿಟ್ಟಿದ್ದೀನಿ ಸರ್. ಈಗ ಈ ಪಾಂಡಲ್ಲಿ 5 ಲಕ್ಷ ಗೌರಿ ಕಾಮನ್ ಕರ್ಪ್ ಅಂತಾರಲ್ಲ ಸರ್, 5 ಲಕ್ಷ ರೆಡಿ ಇದೆ ಸರ್. ಈಗ ಕೊಡೋದಕ್ಕೆ ರೆಡಿ ಇದೆ ಸರ್ ಈಗ ಅದು. ಸರ್ ಇದರಲ್ಲಿ ಗೌರಿ ಬಿಟ್ಟಿದ್ದೀನಿ, 4 ಲಕ್ಷ ಬಿಟ್ಟಿದ್ದೀನಿ. ಈಗ ಕೊಡೋಕ್ಕೆ ರೆಡಿ ಇದೆ ಸರ್. ಇದು ಮುರುಗಲ್ಲು, ಇದು ಕೂಡ ಕೊಡೋಕೆ ರೆಡಿ ಇದೆ. ಹೆಚ್ಚು ಕಮ್ಮಿ ಇದು 4 ಲಕ್ಷ, ಇದಕ್ಕೂ 4 ಲಕ್ಷ ಬಿಟ್ಟಿದ್ದೀನಿ ಸರ್. ಸರ್ ಇದು ಕಾಟ್ಲ 4 ಲಕ್ಷ ಬಿಟ್ಟಿದ್ದೀನಿ ಸರ್ ಇದರಲ್ಲಿ, ಇದು ಕೂಡ ಕೊಡೋಕೆ ರೆಡಿ ಇದೆ ಸರ್. ಇದು ಕಾಟ್ಲಾನೆ, ಸುಮಾರು ಇದು 5 ಲಕ್ಷ ಬಿಟ್ಟಿದ್ದೀನಿ, ಇದು ಕೂಡ ಕೊಡೋಕೆ ರೆಡಿ ಇದೆ ಸರ್ ನಮ್ಮ ಹತ್ರ.
ಯಾವ ಮೀನು ಸರ್ ಇದು?
ಮುರುಗಲ್ ಸರ್ ನೋಡಿ, ಇದು 20 ದಿವಸದ ಮರಿ ಈ ಥರ ಇದೆ, 1-1.5 ಇಂಚ್ ಇದೆ ಆಲ್ರೆಡಿ ನೋಡಿ.
ಓಕೆ, ಕೊಡುವಂಥದ್ದು ಎಲ್ಲರೂ ಈಗ ರೈತರು ತಗೊಳ್ಳುವಂಥ ಮರಿಗಳೇ ಸರ್?
ಹೌದು ಸರ್, ಇದೆಲ್ಲ ರೈತರು ತೊಗೊಂಡೋಗ್ಬೋದು ಈಗ ಆರಾಮಾಗಿ ಬಿಡ್ಕೋಬೋದು, ಕೆರೆಗಾದರೂ ಬಿಡ್ಕೋಬೋದು, ಕೃಷಿ ಹೊಂಡಕ್ಕಾದರೂ ಬಿಡ್ಕೋಬೋದು.
ಕೆರೆಗಾರ ಬಿಡ್ಬೋದು.
ಇದು ನೋಡಿ ಸರ್, ಒಳ್ಳೆ ಫುಡ್ ಹಾಕಿದ್ರೆ ಈ ಥರ ಬರುತ್ತೆ ಸರ್.
ಈಗ ಎಷ್ಟು ಇಂಚಿದೆ ಸರ್ ಇದು ಮೀನು?
ಇದು ನೋಡಿ ಸರ್, 1.5 ಇಂಚ್ 2 ಇಂಚ್ ಇದೆ ಸರ್. ಇದು ಕೆಳಗೆ ಬೆಳೆಯುವಂಥದ್ದು, ಇದು ಜಲ್ದಿ ಗ್ರೋತ್ ಆಗುತ್ತೆ.
ಹ್ಞೂ
ಕಾಟ್ಲದ ನೆಕ್ಸ್ಟ್ ಬಿಟ್ಟರೆ ಇದೇ ಗ್ರೋತ್ ಆಗೋದು.
ಹ್ಞೂ
6 ತಿಂಗಳಲ್ಲಿ 1-1.5 ಕೆಜಿ ಗ್ರೋತ್ ಆಗುತ್ತೆ ಸರ್, 1.5 ಕೆಜಿ ಗ್ರೋತ್ ಆಗುತ್ತೆ ನೋಡಿ ಸರ್.
ಒಂದೂವರೆ ಒಂದು ಅಷ್ಟೇ.
6 ತಿಂಗಳಿಗೆ, ಇನ್ನು ವರ್ಷ ಬಿಟ್ಟರೆ 2 ಕೆಜಿ 2.5 ಕೆಜಿ ಹಾಲಕ್ಕ ಹೋಗುತ್ತೆ ಸರ್. ಇದು ನೀರಿನ ಕೆಳಮಟ್ಟದಲ್ಲಿ ಬೆಳೆಯುತ್ತೆ ಸರ್.
ಓಕೆ
ಇದು ಬಲೆಗೆ ಸಿಗುತ್ತೆ ಸರ್, ಇದು ಬಲೆಗೆ ಟಕ್ಕನ ಸಿಗುತ್ತೆ ಇದು ಸರ್.
ಓಕೆ
ನಾನು ಫಸ್ಟ್ ಕ್ವಾಲಿಟಿ ಇಂಡಿಯಾ ಅಂತ ಹೇಳಿದ್ನಲ್ಲ ಸರ್, ಈಗ ತಂದಿದ್ದೀನಿ ನೋಡಿ ಸರ್, ಈಗ ಹಾಕ್ಬೇಕು ನಾನು.
ಓಕೆ
ಇದು ಫಸ್ಟ್ ಕ್ವಾಲಿಟಿ ಅಂದರೆ ಸೆಕೆಂಡ್ ಕ್ವಾಲಿಟಿಲಿ ಬರೀ ನಿಮಗೆ ಕಲ್ಲು ಇನ್ನು ಸಿಪ್ಪೆ ಥರ ಸಿಗುತ್ತೆ. ಫಸ್ಟ್ ಕ್ವಾಲಿಟಿ ಆ ಥರ ಸಿಗಲ್ಲ ಸರ್, ಒಂಥರ ಹಾಲು ಹಾಲು ಥರ ಆಗುತ್ತೆ ಸರ್.
ಓಕೆ ಓಕೆ, ಈ ಥರ ಕಲ್ಸ್ಕೊಳ್ತೀರಾ?
ಈ ಥರ ಕಲ್ಸ್ಕೋಬೇಕು ಸರ್.
ಎಷ್ಟು ದಿನ ನೆನೆ ಹಾಕಿರ್ತೀರಾ ಸರ್?
ಸರ್ ಬೆಳಗ್ಗೆ ಬೆಳಗ್ಗೆ ಹಾಕೋದನ್ನ ಸಂಜೆ ನೆನೆ ಹಾಕ್ತೀವಿ, ಅಂದರೆ ನೈಟ್ ನೆನೆ ಹಾಕ್ತೀವಿ. ಈಗ ಸಂಜೆ ಹಾಕೋದಕ್ಕೆ ಇವಾಗ ನೆನೆ ಹಾಕ್ತೀವಿ ಸರ್, ಮನೆ ಈಗ ಖಾಲಿ ಆಗ್ತಿದ್ದಂಗೆ ಇದನ್ನು.
ಒಂದೊಂದು ಪಾಂಡಿಗೆ ಎಷ್ಟೆಷ್ಟು ಕೆಜಿ ಬೇಕಾಗುತ್ತೆ ಸರ್?
ಸರ್ ಇದೊಂದು ಪಾಂಡಿಗೆ ಹೆಚ್ಚು ಕಮ್ಮಿ 1 ಕೆಜಿ 1.5 ಕೆಜಿ ಬೇಕು ಸರ್. ಈಗ ತೆಳ್ಳಗೆ ಮಾಡಿದ್ರೆ ಹಾಲು ಥರ ಆಗುತ್ತೆ, ಅದು ಹಾಲು ಅದು ಕುಟ್ಕೊಳ್ಳುತ್ತೆ ಸರ್.
ಈ ಥರ ಹಾಕ್ಬಿಡ್ತೀರಾ?
ಈ ಥರ ಹಾಕ್ತೀವಿ ಸರ್. ಈ ಥರ ಒಂದೊಂದು ಕಡೆ ಎಲ್ಲ ಕಡೆ ಹಾಕೊಂಬರ್ಬೇಕು ಸರ್.